ಕಾರ್ಮಿಕ ಇಲಾಖೆ ಕಟ್ಟಡ ಕಾರ್ಮಿಕರ ಶ್ರೇಯೋಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನ ಜಾರಿಗೆ ತರೋದ್ರ ಮೂಲಕ ಅವರ ಸಬಲೀಕರಣಕ್ಕಾಗಿ ಶ್ರಮಿಸ್ತಾ ಇದೆ. ಈ ವಿಡಿಯೋ ಮೂಲಕ ಕಾರ್ಮಿಕ ಇಲಾಖೆ ಏನೇನ್ ಸೌಲಭ್ಯಗಳನ್ನ ತಂದಿದೆ, ಏನೇನ್ ಸೌಲಭ್ಯಗಳನ್ನ ಕೊಡೋದ್ರ ಮೂಲಕ ಅವರನ್ನ ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ತಾ ಇದೆ, ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮೂಲಕ ನಿಜವಾದ ಕಾರ್ಮಿಕರಿಗೆ, ನಿಜವಾದ ನಿರ್ಮಾಣ ಕಾರ್ಮಿಕರಿಗೆ ಈ ಸೌಲಭ್ಯಗಳು ದೊರೆಯೋದಕ್ಕೆ ನೆರವಾಗಿ ಅಂತ ಹೇಳ್ತಾ ಏನೇನ್ ಸೌಲಭ್ಯಗಳನ್ನ ಕೊಟ್ಟಿದೆ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಪಿಂಚಣಿ ಸೌಲಭ್ಯ. ಯಾವುದೇ ಒಬ್ಬ ಫಲಾನುಭವಿ ಅಥವಾ ಯಾವುದೇ ಒಬ್ಬ ಕಾರ್ಮಿಕರು ಸದಸ್ಯತ್ವವನ್ನ ಪಡ್ಕೊಂಡು 3 ವರ್ಷವನ್ನ ಪೂರೈಸಿ ಅವರಿಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು 3,000 ರೂಪಾಯಿ ಪಿಂಚಣಿ ದೊರೆಯುತ್ತೆ. ಅಕಸ್ಮಾತ್ ಅವ್ರಿಗೆ ಏನಾದ್ರೂ ಆದ್ರೆ ಅವರ ಪತಿ ಅಥವಾ ಪತ್ನಿಗೆ ಪ್ರತಿ ತಿಂಗಳು 1,000 ರೂಪಾಯಿವರೆಗೂ ಪಿಂಚಣಿ ಸಿಗುತ್ತೆ. ಇದೇ ಕಾರ್ಮಿಕರು ಯಾವುದೋ ಕಾಯಿಲೆಯಿಂದನೋ ಅಥವಾ ಕೆಲಸ ಸಂದರ್ಭದಲ್ಲಿ ಆದಂತ ಅಪಘಾತದಿಂದನೋ ಅಂಗವಿಕಲರಾದ್ರು ಅಂದ್ರೆ ಪ್ರತಿ ತಿಂಗಳು ಅವರಿಗೆ 2,000 ರೂಪಾಯಿ ಪಿಂಚಣಿ ದೊರೆಯುತ್ತೆ. ಅದ್ರ ಜೊತೆಗೆ ಅವರ ಅಂಗವಿಕಲತೆ ಅಥವಾ ದುರ್ಬಲತೆಯನ್ನ ಆಧಾರವಾಗಿಟ್ಕೊಂಡು ಸುಮಾರು 2 ಲಕ್ಷದವರೆಗೂ ಅನುಗ್ರಹ ರಾಶಿ ದೊರೆಯುತ್ತೆ. ಮತ್ತೆ ಕಾರ್ಮಿಕರನ್ನ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಟೂಲ್ ಕಿಟ್ ಟ್ರೈನಿಂಗ್ ಸಹ ದೊರೆಯುತ್ತೆ. ನಾವು ಕೆಲಸದ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆಯಿಂದ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ದೊರೆಯುತ್ತೆ. ಇನ್ನಿತರ ಬೇರೆ ಬೇರೆ ವಿಷಯಗಳನ್ನ ಕುರಿತು ಕಾರ್ಮಿಕರಿಗೆ ಟ್ರೈನಿಂಗ್ ಸಿಗುತ್ತೆ. ಇಲಾಖೆಯ ಈ ಎಲ್ಲ ಮಾಹಿತಿಗಳು ಹೆಚ್ಚೆಚ್ಚು ಜನರಿಗೆ ತಲುಪಲಿ, ಒಂದು ಸಬಲೀಕರಣದ ದೃಷ್ಟಿಯನ್ನ ಇಟ್ಕೊಂಡು ಇಲಾಖೆ ಈ ಎಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ. ಆ ಇಲಾಖೆಯನ್ನ ಶ್ಲಾಘಿಸ್ತಾ ಹೆಚ್ಚೆಚ್ಚು ಜನರಿಗೆ ಇದು ತಲುಪಲಿ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhvani, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.